ಅಬ್ಬರಕ್ಕೆ ಈಗ ಗುಡ್ಡ ಕುಸಿಯುವಂತ ವರದಿಗಳು ಕೂಡ ಈಗ ಸ್ಲೋ ಆಗಿ ಶುರು ಆಗ್ತಾ ಇದೆ. ಬಹಳ ಹುಷಾರಾಗಿರಿ. ಹಲವು ಭಾಗಗಳಲ್ಲಿ ಗುಡ್ಡ ಪ್ರದೇಶಗಳಲ್ಲಿ ವಾಸ ಮಾಡುವಂತವರಾಗಿರ್ಬೋದು ಅಥವಾ ಪ್ರವಾಸಕ್ಕೆ ಹೋಗುವಂತವರಾಗಿರ್ಬೋದು. ಕಾರವಾರ-ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿ ಬಂದಾಗಿದೆ ಈಗ. ಅಥವಾ ಅಪಾಯದ ಮಟ್ಟ ಹರಿತಾ ಇದೆ ಗುಂಡಬಾಳ ನದಿ. ಹೊನ್ನಾವರ ತಾಲೂಕಿನ 5 ಗ್ರಾಮಗಳ ಶಾಲೆಗಳಿಗೆ ರಜೆಯನ್ನ ಘೋಷಣೆ ಮಾಡಲಾಗಿದೆ. 5 ಗ್ರಾಮಗಳ ಶಾಲೆಗಳಿಗೆ ರಜೆ ಘೋಷಣೆ ಮಾಡಿದ್ದಾರೆ. ಇದು ಕರಾವಳಿ ಭಾಗಗಳಲ್ಲಿ ಆಗುವಂಥದ್ದು. Uttara Kannada, ದಕ್ಷಿಣ ಕನ್ನಡ ಈ ಭಾಗಗಳಲ್ಲಿ ಹೆಚ್ಚಿನ ರೀತಿಯಾದಂಥ ಸಮಸ್ಯೆಗಳನ್ನು ಉಂಟು ಮಾಡುತ್ತೆ ಇದು. ಸೊ ಅದೇ ರೀತಿಯಾಗಿ ಈಗ ಅಲ್ಲಿ ನೋಡಿ ಗುಡ್ಡ ಕುಸಿತ ಆಗಿದೆ. ಇದು ಅಷ್ಟೇ, ಬಹಳ ಹುಷಾರಾಗಿ ಹೋಗಿ. ಆಮೇಲೆ ಘಾಟ್ ಸೆಕ್ಷನ್ಸ್ಗಳಲ್ಲೆಲ್ಲ ಡ್ರೈವ್ ಮಾಡಬೇಕಾದ್ರೆ ತುಂಬ ಎಡ್ಜಲ್ಲೆಲ್ಲ ಗಾಡಿಯನ್ನು ಓಡ್ಸಕ್ಕೆ ಹೋಗಬೇಡಿ. ಕಾರಣ ಮಳೆಯೆಲ್ಲ ಬಂದು ಎಡ್ಜ್ ಬಿರುಕು ಬಿಟ್ಟಿರುತ್ತೆ, ನಿಮ್ಮ ವೇಟಿಗೆ ಅದು ಆ ಕಡೆಗೆ ವಾಲುವಂಥ ಸಾಧ್ಯತೆಯೂ ಕೂಡ ಇರುತ್ತೆ. ದಯವಿಟ್ಟು ಘಾಟ್ ಸೆಕ್ಷನ್ಗಳೆಲ್ಲ ಹೋಗಬೇಕಾದ್ರೆ ಹುಷಾರು. ಸಾಧ್ಯ ಆದರೆ ಅವಾಯ್ಡೇ ಮಾಡ್ಕೊಳ್ಳಿ. ಏನು ಅನಿವಾರ್ಯತೆ ಇದೆ ಅಂದರೆ ಮಾತ್ರ ಹೋಗಿ. ಆಮೇಲೆ ಇವುಗಳನ್ನೆಲ್ಲ ನಿಯಮಗಳನ್ನು ಹಾಕ್ಬಿಡಿ. ಈ ಸಂದರ್ಭದಲ್ಲಿ ತುಂಬ ಹುಷಾರಾಗಿ ಜಾಗೃತರಾಗಿ ಹೋಗಬೇಕು ಅಂತ ಹೇಳಿ. ನಾನೇನೋ ಹೋಗ್ಬಿಡ್ತೀನಿ, ಬೇಗ ಅರ್ಜೆಂಟಲ್ಲಿ ತಲುಪಬೇಕು ಅಂತ ಹೇಳ್ಬಿಟ್ಟು ಎಡ್ಜಲ್ಲೆಲ್ಲ ಓ ಅಂತ ಹೇಳಿ ಶೋ ಆಫ್ ಮಾಡ್ಕೊಳಕ್ಕೆ ಹೋಗ್ಬಿಟ್ಟು ಕೆಳಗಡೆಗೆಲ್ಲ ಬೀಳಕ್ಕೆ ಹೋಗ್ಬಿಡಿ. ಹುಷಾರಾಗಿರಿ, ಗುಡ್ಡ ಕುಸಿತಗಳೆಲ್ಲ ಜಾಸ್ತಿ ಆಗ್ತಿದೆ. ಕರಾವಳಿ ಭಾಗದಲ್ಲಿ ಅತಿ ಹೆಚ್ಚು ಮಳೆ ಆಗ್ತಾ ಇದೆ. ಅಬ್ಬರದಿಂದಾಗಿ ನದಿಗಳೆಲ್ಲ ಈಗ ಉಕ್ಕಿ ಹರಿಯುವಂತಹ ಪರಿಸ್ಥಿತಿಗಳು ಹಲವು ಭಾಗಗಳಲ್ಲಿ ಆಗ್ತಾ ಇದೆ. ಕೆಲವು ಭಾಗಗಳಲ್ಲಿ ಇನ್ನೂ ಕೂಡ ಮಳೆ ಕಡಿಮೆ ಇದೆ. ಕುಮಟಾ ಶಿರಸಿ, ಶಿರಸಿ ಕುಮಟಾ ಹೆದ್ದಾರಿ ಬಂದ್ ಆಗಿದೆ. ಕುಮಟಾ ಶಿರಸಿ ಹೈವೇನಲ್ಲಿ ನೀರಲ್ಲಿ ಬಸ್ ಒಂದು ಸಿಲುಕಿದೆ. ಈ ದುಸ್ಸಾಹಸಕ್ಕೆ ಹೋಗಬೇಡಿ ಅಂತ ಹೇಳಿದ್ವಿ, ಕೇಳಿಸ್ಕೊಳ್ಳಲ್ಲ. ಚಂಡಿಕಾ ಹೊಳೆ ನೀರಿನ ರಭಸಕ್ಕೆ ಈಗ ಬಸ್ ಸಿಲುಕಿದೆ. ಖಾಸಗಿ ಬಸ್ನಲ್ಲಿ ಸಿಲುಕಿದಂಥ ಪ್ರಯಾಣಿಕರನ್ನ ಈಗ ರಕ್ಷಣೆ ಮಾಡಲಾಗಿದೆ. ದಯವಿಟ್ಟು ಈ ವಿಚಾರದಲ್ಲಿ ಸಾರಿಗೆ ಸಚಿವರು ನೀವೇ ಒಂದು ಕಡ್ಡಾಯವಾಗಿ ಒಂದು ಆದೇಶ ಹೊರಡಿಸಿದ್ರೂ ಕೂಡ ಒಳ್ಳೆಯದಂತ ಕಾಣಿಸುತ್ತೆ. ಯಾವುದೇ ಕಾರಣಕ್ಕೂ ಕೂಡ ಸರ್ಕಾರಿ ಬಸ್ಗಳು ಈ ರೀತಿಯಾಗಿ ದುಸ್ಸಾಹಸಕ್ಕೂ ಹೋಗಬಾರ್ದು, ಖಾಸಗಿ ಬಸ್ಗಳು ಕೂಡ ದುಸ್ಸಾಹಸಕ್ಕೆ ಹೋಗಬಾರ್ದು. ಯಾರು ಕೂಡ ಹರಿಯೋ ನದಿ ಏನಾದರೂ ಸೇತುವೆ ಮೇಲೆ ಇದ್ರೆ ದಯವಿಟ್ಟು ಅಲ್ಲಿ ವಾಹನಗಳಿಗೂ ಕೂಡ ಬ್ರೇಕ್ ಹಾಕಿಬಿಡಿ ಈಗಲೇನೆ. ಆಮೇಲೆ ಆ ಸಾವಾಯ್ತು, ಈ ಸಾವಾಯ್ತು, ಅವ್ರ ಮನೆ ಕುಟುಂಬದಲ್ಲಿ ಪಾಪ ಜೀವನ ಪರ್ಯಂತ ಅವ್ರು ಅನುಭವಿಸಬೇಕಾಗಿದೆ. ದಯವಿಟ್ಟು ಇದಕ್ಕೆ ಬ್ರೇಕ್ ಹಾಕುವಂತ ಕೆಲಸವನ್ನ ಮಾಡಬೇಕು. ನಮ್ಮ ಜನಕ್ಕೆ ಬುದ್ಧಿ ಹೇಳಿದ್ರೆ ಅರ್ಥ ಮಾಡ್ಕೊಳ್ಳೋದಿಲ್ಲ. ಅವರಿಗೆ ನಿಯಮ ತಂದ್ರೇನೆ, ಆದೇಶ ತಂದ್ರೇನೆ ದಾರಿ ಅನ್ಸುತ್ತೆ.
ಈ ದೃಶ್ಯವನ್ನ ನೋಡ್ತಾ ಇದ್ದೀರಾ, ಈ ದೃಶ್ಯ ಚಂಡಿಕಾ ಹೊಳೆ, ಅದು ನೀರು ಹರಿತಾ ಇರುವಂತದ್ದು. ಖಾಸಗಿ ಬಸ್ ಒಂದು ಸಿಕ್ಕಾಕೊಂಡಿದೆ. ಅದೃಷ್ಟ ಏನು ಅಂತಂದ್ರೆ ನೀರು ಸ್ವಲ್ಪ ಪ್ರಮಾಣದಲ್ಲಿದೆ, ರಕ್ಷಣೆ ಮಾಡ್ಕೊಳ್ಳೋಕೆ ಸಾಧ್ಯ ಆಯ್ತು. ಇನ್ನು ಹೆಚ್ಚಿನ ರೀತಿಯಲ್ಲಿ ನೀರು ಬಂದಿದ್ರೆ ಅದು ಆ ಕಡೆಗೆ ಮೂವ್ಮೆಂಟ್ ಆಗಿದ್ದಿದ್ರೆ ಕೆಳಗಡೆಗೆ ದಬಾಕೊಂಡಿರೋದು ಬಸ್ಸು. ಈಗ ಸದ್ಯಕ್ಕೆ ಹಾಗೆ ನಿಂತ್ಕೊಂಡಿದೆ, ಅವರ ಅದೃಷ್ಟ ಅದು. ಇಲ್ಲದೇ ಇದ್ರೆ ನೀರಿನ ರಭಸಕ್ಕೆ ಗಾಲಿ ತೇಲಕ್ಕೆ ಶುರುವಾಗುತ್ತೆ, ಬಸ್ ಎಳ್ಕೊಂಡು ಕೆಳಗಡೆ ಹೋಗಿ ಬೀಳುತ್ತೆ. ಉಳಿತಾರ ಇಂಥದಕ್ಕೆಲ್ಲ? ಯಾರ್ರೀ ಇಂಥವರೆಲ್ಲ? ಕಾಮನ್ ಸೆನ್ಸ್ ಇರಬೇಕು ಮೊದಲನೇದಾಗಿ ಡ್ರೈವ್ ಮಾಡುವಂಥವ್ರಿಗೆ. ಇಂಥದಕ್ಕೆಲ್ಲ ದುಸ್ಸಾಹಸ ಮಾಡಬಾರ್ದು ಅಂತೇಳಿ. ಒಂದು 6 ಇಂಚು ಒಂದು ಅರ್ಧ ಅಡಿ ನೀರು ನಿಂತಿದೆ ಅಂದರೆ ಹೋಗೋದು ಬೆಟ್ರು. ಒಂದು ಅಡಿ ನೀರು ನಿಂತ್ರೂ ಗಾಡಿ ಎಳೆಯುತ್ತೆ, ಒಂದು ಅಡಿ ನೀರಿದ್ರೂ ಕೂಡ ಗಾಳಿ ಎಳೆಯಕ್ಕೆ ಶುರು ಮಾಡುತ್ತೆ. ನಿಮಗೆ ವೇಟ್ ಪೂರ್ತಿ ಎಲ್ಲ ಪ್ಯಾಸೆಂಜರ್ನ ಹಾಕ್ಕೊಂಡಿದ್ದೀನಿ ಅಂತಂದಾಗ ಒಂದು ಅಡಿ ಓಕೆ. ಅದಕ್ಕಿಂತಲೂ ಕೂಡ ನಿಮಗೆ ಜಾಸ್ತಿ ನೀರಿದೆ ಅಂತಂದಾಗ, ಮೊಣಕಾಲುದ್ದ ನೀರಿದೆ, ಅದರಲ್ಲಿ ಬಸ್ ತೊಗೊಂಡು ಹೋಗಿ ನಾನು ದಾಟ್ಕೊಂಡು ಹೋಗ್ತೀನಿ ಅಂದ್ರೆ ಹುಚ್ಚಾಟ ಅಲ್ವಾ ಇದು? ಸಾರಿಗೆ ಸಚಿವರು ಈ ವಿಚಾರದಲ್ಲಿ ಮೊದಲು ಆದೇಶವನ್ನು ಹೊರಡಿಸಿ, ಇಂಥದ್ದೇನಾದರೂ ಆದರೆ ನಾವು ಜವಾಬ್ದಾರಲ್ಲ, ಅವ್ರವ್ರ ಜವಾಬ್ದಾರಿ ಅಂತ ಹೇಳಿ. ಆಮೇಲೆ ಅದಾಯಿತು ಇದಾಯಿತು ಗೊಳೋ ಅಂತ ಕಣ್ಣೀರು ಹಾಕ್ಕೊಂಡು ಪರಿಹಾರ ಕೊಡಬೇಕು ಸರ್ಕಾರ ಅಂತ ಎಲ್ಲ ಶುರು ಮಾಡ್ಕೊಳ್ತಾರೆ ಮಾಡೋ ಹುಚ್ಚಾಟಗಳಿಗೆ. ಸರ್ಕಾರಿ ಬಸ್ ಆಗಿರ್ಬೋದು, ಖಾಸಗಿ ಬಸ್ ಆಗಿರ್ಬೋದು, ಇಲ್ಲ ಓನ್ ಕಾರ್ಗಳನ್ನು ತೆಗೆದುಕೊಂಡು ಹೋಗೋರಾಗಿರ್ಬೋದು, ಬೈಕ್ನವರಾಗಿರ್ಬೋದು. ಲಾಸ್ಟ್ ಟೈಮ್ ನೋಡಿದ್ವಿ, ಬೈಕ್ನಲ್ಲಿ ಹೋಗೋರು ಕೂಡ ಕೊಚ್ಕೊಂಡು ಹೋದ್ರು, ಆಮೇಲೆ ಅವ್ರನ್ನ ಹಿಡ್ಕೊಂಡ್ರು, ರಕ್ಷಣೆ ಮಾಡಿದ್ರು, ಕೆಲವ್ರು ಹೋಗೇ ಬಿಟ್ರು, ಬೈಕ್ ಹೊರಟೋಯ್ತು, ಕಾರ್ನವ್ರಂತೂ ತೇಲ್ಕೊಂಡು ಹೋಗ್ಬಿಟ್ರು. ಇಂಥವೆಲ್ಲ ಆಗಬಾರ್ದು ಅಂದರೆ ಮಸ್ಟ್ ಆ್ಯಂಡ್ should ಈಗಲೇ ಆದೇಶವನ್ನು ಹೊರಡಿಸಿ. ಹಲವು ಕಡೆಗಳಲ್ಲಿ ಇಂಥ ಹುಚ್ಚಾಟಗಳು ನಡೆಯುತ್ತೆ. ಏನು ನಾನು ದಾಟ್ಸ್ಕೊಂಡ್ಬಿಡ್ತೀನಿ, ನನ್ನ ಹತ್ರ ಪವರ್ ಇದೆ, ಏನು ಇವ್ರ ಮೇಲಿಂದ ಇಳಿದು ಬಂದಿರ್ತಾರೆ ಎಕ್ಸ್ಟ್ರಾರ್ಡಿನರಿ, ನೀರಿನ ಮುಂದೆ ಯಾವುದೂ ಇಲ್ಲ, ಎತ್ಕೊಂಡು ಹೋಗ್ತಾ ಇರತ್ತೆ ಅಷ್ಟೇ, ಏನು ಸಿಕ್ಕರೂ ಅಷ್ಟೇ ಎತ್ಕೊಂಡು ಹೋಗ್ತಾ ಇರತ್ತೆ. ಅಲ್ಲಿ ಹೋಗ್ಬಿಟ್ಟು ಈ ರೀತಿ ಹುಚ್ಚಾಟ ಮಾಡ್ಕೊಂಡು ಅಲ್ಲಿ ಪಾಪ ಅದೃಷ್ಟ ಏನು ಅಂದರೆ ಎಲ್ಲರನ್ನೂ ರಕ್ಷಣೆ ಮಾಡಿದಾರೆ ಅಲ್ಲಿ. ಏನಾದರೂ ಆಗಿದ್ದಿದ್ರೆ ಯಾಕ್ರಿ ಇಂಥವೆಲ್ಲ ಹುಚ್ಚಾಟ ಮಾಡ್ತೀರಾ?